ಶ್ರೀ ಪಂಚಮುಖಿ ಗಜಾನನ ಮಂಡಳಿಯನ್ನು ಬಡಾವಣೆಯ ಹಿರಿಯರು ಸಂಸ್ಥಾಪಿಸಿದ್ದು ವಾರ್ಡ್ ನಂಬರ್ ಇಪ್ಪತ್ತೆರಡರ ಇತಿಹಾಸವಾಗಿದೆ. ಈಗಿನ ಯುವ ಪೀಳಿಗೆಯೂ ಸಹಿತ ಹಿರಿಯರ ಮಾರ್ಗದರ್ಶನದಂತೆ ಗಜಾನನನ್ನು ಪ್ರತಿಷ್ಠಾಪಿಸಿ ಅನ್ನದಾನ ಮಾಡುತ್ತಿರುವುದು ದೇವರು ಮೆಚ್ಚುವ ಕೆಲಸವಾಗಿದೆ. ನಗರದ ವಾರ್ಡ್ ನಂಬರ್ ಇಪ್ಪತ್ತೆರಡರ ಮಡ್ಡಿಪೇಟೆಯ ಪಂಚಮುಖಿ ಹನುಮಾನ್ ದೇವಸ್ಥಾನದ ಎದುರಿಗೆ ಪ್ರತಿಷ್ಠಾಪಿಸಲಾದ ಶ್ರೀ ಪಂಚಮುಖಿ ಗಜಾನನ ಮಂಡಳಿ ಮತ್ತು ಬಡಾವಣೆಯ ಗುರು ಹಿರಿಯರ ಸಹಾಯ ಸಹಕಾರದಿಂದ ಗಜಾನನ ವಿಸರ್ಜನೆಯ ನಿಮಿತ್ತ ಸಾರ್ವಜನಿಕವಾಗಿ ಅನ್ನ ಸಂತರ್ಪಣೆ, ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ವಿಘ್ನೇಶ್ವರ ಮಹಾರಾಜ್ ಕಿ ಜೈ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ವಿಘ್ನೇಶ್ವರ ಮಹಾರಾಜ್ ಕಿ ಜೈ. ಗಜಾನನ ಮಹಾರಾಜ್ ಕಿ.
ಅರ್ಚಕರ ಮಂತ್ರಘೋಷಗಳೊಂದಿಗೆ ಸಮಿತಿಯ ಸರ್ವ ಪದಾಧಿಕಾರಿಗಳು ಸೇರಿ ಗಣೇಶನಿಗೆ ಪೂಜಾ ಅಲಂಕಾರವನ್ನು ಮಾಡಿ ಮಹಾಮಂಗಳಾರತಿಯನ್ನು ಬೆಳಗಿ ಮಹಾಪ್ರಸಾದ ನೈವೇದ್ಯವನ್ನು ಮೊದಲು ಗಣೇಶನಿಗೆ ಎಡೆ ಸಮರ್ಪಿಸಲಾಯಿತು. ನಂತರ ಪಂಚಮುಖಿ ಗಜಾನನ ಮಂಡಳಿಯವರು ಪ್ರಸಾದವನ್ನು ವಿತರಿಸುವ ಮೂಲಕ ಅನ್ನ ಸಂತರ್ಪಣೆಗೆ ಚಾಲನೆ ನೀಡಿದರು. ನಂತರ ವೇದಿಕೆಯ ಮುಂಭಾಗದಲ್ಲಿ ಗಜಾನನ ಮಂಡಳಿಯ ಸರ್ವ ಪದಾಧಿಕಾರಿಗಳು ಸೇರಿ ಗಣಪತಿ ಬಪ್ಪ ಮೋರಯ, ಗಜಾನನ ಮಹಾರಾಜ್ ಕಿ ಜೈ, ಪಂಚಮುಖಿ ಹನುಮಾನ್ ಮಹಾರಾಜ್ ಕಿ ಜೈ ಎಂದು ಘೋಷಣೆಗಳನ್ನು ಹಾಕಿ ಸರ್ವರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ, ಅಷ್ಟೈಶ್ವರ್ಯ ಸಂಪತ್ತನ್ನು ಕೊಟ್ಟು ಈ ಬಡಾವಣೆಯನ್ನು ಶಾಂತಿ ನೆಮ್ಮದಿಯಿಂದ ಇರಿಸಿ ಕಾಪಾಡುತ್ತಂದೆ. ವರ್ಷದಿಂದ ವರ್ಷಕ್ಕೆ ನಿನ್ನ ಹೆಚ್ಚಿನ ಸೇವೆ ಸಲ್ಲಿಸುವ ಹಾಗೆ ನಮಗೆ ಶಕ್ತಿ ನೀಡು. ದೇಶದ ಕಿಸಾನ್, ಜವಾನ್ ಮತ್ತು ವಿಜ್ಞಾನವನ್ನು ಬಲಪಡಿಸುವಂತಹ ಶಕ್ತಿ ನೀಡು ತಂದೆ ಎಂದು ಬೇಡಿಕೊಂಡರು. ಪಂಚಮುಖಿ ಹನುಮಾನ್ ದೇವರ ಆಶೀರ್ವಾದದಿಂದ ಶ್ರೀ ಪಂಚಮುಖಿ ಗಜಾನನ ಮಂಡಳಿ ಎಂಬ ಹೆಸರಿನಿಂದ ಬಡಾವಣೆಯ ಹಿಂದಿನ ಹಿರಿಯರು ಪ್ರತಿಷ್ಠಾಪಿಸಿ ಸುಮಾರು ಐವತ್ತರಿಂದ ಐವತ್ತೈದು ವರ್ಷಗಳಿಂದಲೂ ಗಜಾನನ ಸೇವೆ ಸಲ್ಲಿಸುತ್ತಾ ಬಂದಿರುವುದು ಇತಿಹಾಸವಾಗಿದೆ. ಅವರ ಮಾರ್ಗದರ್ಶನದಂತೆ ಈಗಿನ ಯುವ ಪೀಳಿಗೆಯವರು ಮುಂದುವರಿಸಿಕೊಂಡು ಬಂದಿರುವ ಇವರು ಕಳೆದ ಆರರಿಂದ ಏಳು ವರ್ಷದಿಂದ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿರುವುದು ಜನತೆಯಲ್ಲಿ ಸಂತೋಷ ತಂದಿದೆ. ವರ್ಷವಿಡೀ ಬರುವಂತಹ ಹನುಮಾನ್ ಜಯಂತಿ, ದಸರಾ, ದೀಪಾವಳಿ, ಹೋಳಿ ಹಬ್ಬ, ರಾಮನವಮಿ, ಶರನ್ನವರಾತ್ರಿ, ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಶಿವಭಜನೆ, ನಾಗರ ಪಂಚಮಿ ಹಾಗೂ ಇನ್ನಿತರ ಹಬ್ಬಗಳನ್ನು ಬಡಾವಣೆಯ ಸರ್ವ ಯುವಕರು ಒಗ್ಗೂಡಿಕೊಂಡು ತನು ಮನ ಧನಾದಿ ತ್ರಿಕರಣ ಸೇವೆ ಸಲ್ಲಿಸಿ ಸಮಾಜದಲ್ಲಿ ಮಾದರಿಯಾಗಿದ್ದಾರೆ. ಇವರ ಈ ಅಮೂಲ್ಯವಾದ ಸೇವೆ ಸದಾ ಹೀಗೆ ಮುಂದುವರಲಿ ಎಂದು ಸರ್ವರ ಮೆಚ್ಚುಗೆಯಾಗಿದೆ. ಬಡಾವಣೆಯ ಹಾಗೂ ಸುತ್ತಮುತ್ತಲ ಬಡಾವಣೆಯ ಸರ್ವ ಸದ್ಭಕ್ತರು ಆಗಮಿಸಿ ನೂರಾರು ಪುರುಷರು, ಮಹಿಳೆಯರು, ಯುವಕರು, ಯುವತಿಯರು, ಮಕ್ಕಳು ಹಾಗೂ ಮಕ್ಕಳು ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಪಂಚಮುಖಿ ಹನುಮಾನ್ ದೇವಸ್ಥಾನದ ಸಮಿತಿಯ ಸರ್ವ ಪದಾಧಿಕಾರಿಗಳು, ಶ್ರೀ ಪಂಚಮುಖಿ ಗಜಾನನ ಮಂಡಳಿ ಸರ್ವ ಪದಾಧಿಕಾರಿಗಳು, ಬಡಾವಣೆಯ ಗುರು ಹಿರಿಯರು, ಸದ್ಭಕ್ತರು ಉಪಸ್ಥಿತರಿದ್ದರು.